ನಮಸ್ಕಾರ, ಅಭಿಮಿತ್ರ ನ್ಯೂಸ್ಗೆ ಸ್ವಾಗತ. ಮನೆ ಮೇಲೆ ಮರ ಬಿದ್ದು ನಷ್ಟ. ಸುಂಟಿಕೊಪ್ಪ ಎಮ್ಮೆಗುಂಡಿ ನಿವಾಸಿ ದೇವರಾಜ್ ಅವರ ಮನೆಯ ಮೇಲೆ ನಿನ್ನೆ ರಾತ್ರಿ ಮಳೆಗಾಳಿಗೆ ಮರ ಬಿದ್ದು ನಷ್ಟ ಸಂಭವಿಸಿದೆ. ಅದರ ದುರದೃಷ್ಟವಶಾತ್ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಗ್ರಾಮ ಪಂಚಾಯತಿ ಸದಸ್ಯರಾದ ಪ್ರಸಾದ್ ಕುಟ್ಟಪ್ಪ ರವರ ಮನೆಯ ಮೇಲೆ ಬಿದ್ದಿದ್ದ ಮರವನ್ನು ತೆರವುಗೊಳಿಸುವಲ್ಲಿ ನೆರವಾದರು. ಇದು ನಮಗೆ ಬಂದ ವರದಿ. ಇದು ಅಭಿಮಿತ್ರ ನ್ಯೂಸ್.
ಮಗಳು, ಇಲ್ಲಿ ಆಧಾರ್ ಕಾರ್ಡ್ ಬ್ಯಾಗ್ ಇತ್ತಲ್ಲಪ್ಪ, ಎಲ್ಲಿಪ್ಪ?
ಆಚೆ ಎಲ್ಲ ಇಟ್ಟುಂಟತ್ತೆ, ಆಚೆ ಇಟ್ಟುಂಟು. ಬೇಗ ಬೇಗ ತೆಗಿಬೇಕು, ಎಂತ ಗೊತ್ತಾ?
ಆಧಾರ್ ಕಾರ್ಡ್ ನನ್ನ ಬ್ಯಾಗ್ ಕರ್ನಿ.
ಇಲ್ಲಿ ಉಂಟು, ಇಲ್ಲಿ ಉಂಟು. ಅದಿಲ್ಲಿ ಎಲ್ಲಿ ಕುಳಿಯಮ್ಮನ ಕೈಲಿ ಕೊಟ್ಟಲ್ಲ, ಅಲ್ಲಿ ಅಲ್ಲಿ ಇಟ್ಟಿದ್ದಾರೆ ನೋಡಿ.